ಈ ಕೃಷಿಯಲ್ಲಿ ನಾವು ನಮ್ಮ ಜಮೀನಲ್ಲಿ ಎಲ್ಲ ರೀತಿಯ ಬೆಳೆಗಳನ್ನ ಹಾಕೊಳ್ಬೇಕು. ಅದರಲ್ಲೂ ಈ ಗೆಣಸು ಕೃಷಿ ತುಂಬ ಸುಲಭ, ತುಂಬ ಸುಲಭ. ಅದನ್ನ ಯಾರು ಬೇಕಾದರೂ ಮಾಡ್ಬೋದು. ಅದೇ ಒಂದೊಂದು ಗೆಣಸನ್ನ ನಾವು ನಾಟಿ ಮಾಡಬೇಕಾದ್ರೆ ಅಂತರ ಮತ್ತು ಅದಕ್ಕೆ ಕಾಲಮಾನ ವ್ಯತ್ಯಾಸ ಇದೆ. ಅದರಲ್ಲೂ ಈಗ ನಾವು ಗೆಣಸುಗಳಲ್ಲಿ ಸುವರ್ಣ ಗೆಡ್ಡೆ, ಗೆಡ್ಡೆಗಳಲ್ಲೇ ಶ್ರೇಷ್ಠವಾದ ಗೆಡ್ಡೆ ಅಂದರೆ ಸುವರ್ಣ ಗೆಡ್ಡೆ. ಸುವರ್ಣ ಅಂದ್ರೇನೆ ಚಿನ್ನ, ತುಂಬ ಒಳ್ಳೆಯ ಗೆಣಸದು. ಎಲ್ಲ ನೋಡಿರ್ತೀರಿ ನೀವು, ಸುವರ್ಣ ಗೆಡ್ಡೆನ ನೋಡಿರ್ತೀರಿ. ಆ ಸುವರ್ಣ ಗೆಡ್ಡೆ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಅದನ್ನು ನೀವು ಕಿತ್ತು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು. ಒಂದು 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳವರೆಗೂ ಇಟ್ಕೊಳ್ಬೋದು. ಆ ಗೆಡ್ಡೆ ಕೆಡೋದಿಲ್ಲ. ಆ ಗೆಡ್ಡೆನ ನಾವು ಸಾಧಾರಣ ಪಲ್ಯಕ್ಕೆ, ಸಾಂಬಾರ್ಗೆಲ್ಲ ಬಳಸೋದು ನಮ್ಗೆಲ್ಲರಿಗೂ ಗೊತ್ತಿದೆ. ತುಂಬ ಜನರಿಗೆ ಆರೋಗ್ಯದ ಸಮಸ್ಯೆಯಲ್ಲಿ ಫೈಲ್ಸು, ಆ ಫೈಲ್ಸ್ ಇರೋರು ಸುವರ್ಣಗೆಡ್ಡೆಯ ಪಲ್ಯವನ್ನ, ಸಾಂಬಾರನ್ನ ನಿರಂತರವಾಗಿ ಬಳಸ್ತಾ ಬಂದರೆ ಅವರ ಫೈಲ್ಸ್ ಮಾಯ ಆಗ್ಬಿಡ್ತದೆ. ಜೊತೆಗೆ ಸುವರ್ಣಗೆಡ್ಡೆ ನಮ್ಮ ಕೃಷಿಯಲ್ಲಿ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ನಮ್ಮ ಜಮೀನಿಗೆ ಸಾಧಾರಣ ಯಾವುದ್ಯಾವುದೋ ಹುಳುಗಳು ಬೀಳ್ತಾ ಇರ್ತವೆ. ಆ ಹುಳುಗಳನ್ನು ನಾಶ ಮಾಡಲಿಕ್ಕೆ ಸುವರ್ಣಗೆಡ್ಡೆಯನ್ನು ತಗೊಂಡು 1 kg 2 kg ಸುವರ್ಣಗೆಡ್ಡೆಯನ್ನು ತಗೊಂಡು ಅದನ್ನು ಸಣ್ಣಗೆ ಕಟ್ ಮಾಡಿ ಚೆನ್ನಾಗಿ ಒಂದು 5 ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಕುದಿಸಿ ಒಂದು 2 ಲೀಟ್ರ್ ಆಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ಆ 2 ಲೀಟರ್ನ ಸೋಸಿ ಇಟ್ಕೊಂಡು ಬಾಕಿ ಸುವರ್ಣಗೆಡ್ಡೆನ ಪಲ್ಯಕ್ಕೋ ಅಥವಾ ನಾವು ಸಾಂಬಾರ್ಕೋ ಬಳಸ್ಕೋಬೋದು. ಅದರ ನೀರನ್ನು ಸೋಸ್ಕೊಂಡು ಒಂದು 15 ಲೀಟ್ರ್ ಕ್ಯಾನಿಗೆ 1 ಲೀಟರ್ ಈ ಕಷಾಯವನ್ನ, ಇದರ ಗೆಣಸಿನ ರಸವನ್ನ ಸೇರಿಸಿ ಸ್ಪ್ರೇ ಮಾಡಿದ್ರೆ ಎಂಥ ಹುಳ ಇದ್ರೂ ನಿಯಂತ್ರಣಕ್ಕೆ ಬರ್ತದೆ. ಅದರಿಂದ ಸುವರ್ಣಗೆಡ್ಡೆನ ನೀವು ಬಹಳ ಅದ್ಭುತ ಸುವರ್ಣಗೆಡ್ಡೆ. ಅದು ಸಾಧಾರಣ ಜನವರಿ ತಿಂಗಳಲ್ಲಿ ನಾವು ಅದನ್ನು ಹಾರ್ವೆಸ್ಟಿಂಗ್ ಮಾಡ್ತೀವಿ. ಅದನ್ನು ನಾಟಿ ಮಾಡೋದು ಏಪ್ರಿಲ್, ಮಾರ್ಚ್ ಕೊನೆ, ಏಪ್ರಿಲ್ ಫಸ್ಟ್ ವೀಕಲ್ಲಿ ನಾವು ಅದನ್ನ ನಾಟಿ ಮಾಡಬೇಕು. ನೀವು ನಾಟಿ ಮಾಡದೇ ಇದ್ರು ನಿಮ್ಮ ಮನೇಲಿ ಇಟ್ಟರೆ ಅಲ್ಲಿ ಮೊಳಕೆ ಬಂದ್ಬಿಡ್ತದೆ, ಅದು ನಡ್ಬೋದು. ಅದೇ ರೀತಿ ನಮಗೆಲ್ಲ ಗೊತ್ತಿರೋ ಹಾಗೆ ಸಿಹಿಗೆಣಸು, ಮರಗೆಣಸು, ಕೆಸು, ಇನ್ನೂ ಅನೇಕ ರೀತಿಯ ಗೆಣಸುಗಳಿದೆ. ಅದರಲ್ಲೂ ಡಯಾಸಕೊರಿಯಾ ಅಂದರೆ ಹುತ್ತರಿ ಗೆಣಸು. ಹುತ್ತರಿ ಗೆಣಸು ಅಂದರೆ ನಿಮಗೆ ನಮ್ಮನ್ನ ಗೆಣಸಿನ ಬಗ್ಗೆ ನಾವು ಹೇಳಿದ್ರೆ ನೀವೆಲ್ಲ ಏನು ತಿಳ್ಕೊತೀರಿ ಅಂದ್ರೆ ಹುತ್ತರಿ ಗೆಣಸು ಬಗ್ಗೆನೇ ಮಾತಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ರಿ.
ಕರೋನಾ ಬಂದ ವರ್ಷ 2019-20ರಲ್ಲಿ ಮೈಸೂರು ನಂಜರಾಜ ಬಹದ್ದೂರ್ ಛತ್ರದಲ್ಲಿ ನಡೆದ ಗೆಣಸಿನ ಮೇಳದಲ್ಲಿ ಜನವರಿ 12ಕ್ಕೆ ಅಲ್ಲಿ ಗೆಣಸಿನ ಮೇಳ, 12 ಜನವರಿ 11, 12ಕ್ಕೆ ಗೆಣಸಿನ ಮೇಳ ಇತ್ತು 2019ರಲ್ಲಿ. ಆಗ ನಮ್ಮದೊಂದು ಗೆಣಸು ಒಂದೇ ಒಂದು ಬುಡದಲ್ಲಿ 88 kg ಬಂದಿತ್ತು. ಆ 88 kg ಗೆಣಸನ್ನು ಲಕ್ಷಾಂತರ ಜನ ವೀಕ್ಷಣೆ ಮಾಡಿ ತುಂಬ ಒಂದು ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ರು. 19ನೇ ಇಸ್ವಿ ಆದಮೇಲೆ ನಾವು ಯಾವುದೇ ಗೆಣಸಿನ ಮೇಳಕ್ಕೆ ಯಾವುದಕ್ಕೂ ಹೋಗಿರಲಿಲ್ಲ. ಆಮೇಲೆ ಕಳೆದ ವರ್ಷ ಇದೇ ವರ್ಷ 2024 ಫೆಬ್ರವರಿ ತಿಂಗಳಲ್ಲಿ ನಡೆದ ಗೆಣಸಿನ ಮೇಳದಲ್ಲಿ ನಮ್ಮ ಗೆಣಸು 136 kg ಬಂದಿತ್ತು, ಒಂದೇ ಒಂದು ಬುಡ. ಆ 136 kg ತೂಕದ ಗೆಣಸನ್ನು ನೋಡೋದೇ ಒಂದು ಜನರಿಗೆಲ್ಲ ಒಂದು ದೊಡ್ಡ ಕುತೂಹಲ ಆಗಿತ್ತು. ಮತ್ತೆ ಕೆಲವರಿಗೆ ಅದು ಆಶ್ಚರ್ಯನೂ ಆಗಿತ್ತು, ಒಂದು ಗೆಣಸು ಈ ಸೈಜ್ ಬರುತ್ತಾ? ನಮ್ಮ ದಾಖಲೆಯನ್ನ 2019ನೇ ಇಸ್ವಿಯಲ್ಲಿ ನಾವು ಒಂದು ದಾಖಲೆ ಮಾಡಿದ್ವು. ಆ ದಾಖಲೆಯನ್ನ 4-5 ವರ್ಷ ಯಾರೂ ಅದನ್ನ ಮುರಿಲಿಲ್ಲ. ಪುನಃ ನಮ್ಮ ದಾಖಲೆಯನ್ನೇ ನಾವು 2024ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ನಮ್ಮದೊಂದು ಗೆಣಸು ಮೈಸೂರಿನಲ್ಲಿ ನಡೆದ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ನಡೆದ ಗೆಣಸಿನ ಮೇಳದಲ್ಲಿ 136 kg ಬಂದು ಒಂದು ದೊಡ್ಡ ದಾಖಲೆ ಆಗಿತ್ತು. ಆ ಗೆಣಸನ್ನು ತುಂಬ ಜನ ನೋಡಿದರು. ನಾವು ಅದನ್ನು ತಂದು ನಮ್ಮ ಬೇಗೂರು ಸಮೀಪ ಕೋಟೆಕೆರೆಯಲ್ಲಿ ಜ್ಯೋತಿಯಮ್ಮ ಅವರ ತೋಟದಲ್ಲಿ ನಾವು ಇಲ್ಲಿ 136 kg ಗೆಣಸನ್ನು ನಾವು ಒಂದೇ ಸಾಲಲ್ಲಿ ಹಾಕಿದ್ದೇವೆ. ಇದರಲ್ಲಿ ನಿಮಗೆ ಗೆಣಸಿನ ಒಂದು ಸಣ್ಣ ಪರಿಚಯ ಮಾಡಿಸ್ತೇನೆ. ಇದು ಮರಗೆಣಸು ಅಂದ್ಬಿಟ್ಟು, ಇದು ಕೇರಳದ ಕಡೆ ತುಂಬಾ ಯಥೇಚ್ಛ ಬೆಳೀತಾರೆ, ನಮ್ಮ ಕಡೆನೂ ಬೆಳೀತಾರೆ. ಈ ಗೆಣಸನ್ನ ಏನಪ್ಪಾ ಅಂದ್ರೆ ನೀವು ಯಾವಾಗ ಬೇಕಾದ್ರೂ ನಡ್ಬೋದು. ಅದೇ ನಟ್ಟು ಒಂದು 9 ರಿಂದ 10 ತಿಂಗಳಲ್ಲಿ ಇದನ್ನ ನಾವು ಹಾರ್ವೆಸ್ಟಿಂಗ್ ಮಾಡ್ಬೋದು. ಇದನ್ನ ಯಾವಾಗ, ಇದಕ್ಕೇನು ಸೀಸನ್ ಏನಿಲ್ಲ. ಈ ಗೆಣಸಿಗೆ, ಈ ಮರಗೆಣಸಿಗೆ ಯಾವುದು ಸೀಸನ್ ಇಲ್ಲ. ನೀವು ಯಾವಾಗ ಬೇಕಾದ್ರೂ ನಡ್ಬೋದು. ನೀರಿನ ವ್ಯವಸ್ಥೆ ಇರಬೇಕು. ನಾವು ಈ ತರ ಒಂದು ಬೆಡ್ ಮಾಡ್ಕೋಬೇಕು. ಗೆಣಸು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಯಾವುದೇ ಗೆಣಸು ಎಲ್ಲ ಭೂಮಿಯಲ್ಲಿ ಸುಲಭವಾದ ಮಣ್ಣು ಬರ್ಬೇಕಾದ್ರೆ ಭೂಮಿಯಿಂದ ಮೇಲೆ ಎತ್ತರದಲ್ಲಿ ಒಂದು 2 ಅಡಿ ಗೋಪುರ ತರ ಮಾಡ್ಕೋಬೇಕು. ಇದು ಒಂದು ಬದವನ್ನ ನಿರ್ಮಾಣ ಮಾಡಿದಾಗ ಮಾಡ್ಕೋಬೇಕು. ಆ ಮಾಡ್ಕೊಂಡು ಅದಕ್ಕೆ ಹೊಸ ಮಣ್ಣು ಹಾಕಿ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ ತುಂಬಿಸಿ ಇಟ್ಬಿಟ್ರೆ, ಅದ್ರ ಮೇಲೆ ಗೆಣಸಿಟ್ರೆ ನಿಮ್ಗೆ ಏನಾಗ್ತಂದ್ರೆ ಅದು ಹಾರ್ವೆಸ್ಟಿಂಗ್ ಮಾಡೋಕ್ಕೂ ಸುಲಭ, ಮತ್ತೆ ಎರಡನೇದು ಗೆಡ್ಡೆ ಇಳಿಲಿಕ್ಕೂ ತುಂಬಾ ಸುಲಭ. ಸ್ವಲ್ಪ ನೀರು ಹಾಯ್ಸೋಕೆ ಕಷ್ಟ ಆಗ್ಬೋದು. ಮತ್ತೆ ಗೆಣಸಿಗೆ ಜಾಸ್ತಿ ನೀರಿನ ಅವಶ್ಯಕತೆ ಏನು ಬರೋದಿಲ್ಲ. ಇದು ಮರಗೆಣಸು. ಅದೇ ರೀತಿ ನಾವು ಈ ಡಯಾಸಕೊರಿಯಾ ಉತ್ತರಿ ಗೆಣಸನ್ನ, ಆ 136 kgಯ ಉತ್ತರಿ ಗೆಣಸನ್ನ ಪೂರ್ತಿ ನಾವು ಇಲ್ಲೊಂದು ಲೈನಲ್ಲಿ ಅದನ್ನ ಒಂದು ಬೆಡ್ ಮಾಡಿ ನಾವು ಹಾಕಿದ್ದೇವೆ. ಅದಕ್ಕೆ ಬಳ್ಳಿ ಹಬ್ಲಿಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಅದಕ್ಕೆಲ್ಲ ಮಧ್ಯದಲ್ಲಿ ಕಡ್ಡಿ ಕಟ್ಟಿ ಅದಕ್ಕೆ ಪ್ಲಾಸ್ಟಿಕ್ ಇದನ್ನೆಲ್ಲ ಕಟ್ಟಿ ಮೇಲೆ ಇಟ್ಟಿದ್ದು. ಮತ್ತೆ ಅದು ಚೆನ್ನಾಗಿ ಬೆಳೆದು ಕೆಲವು ಕಡೆ ಎಲ್ಲ ಅದು ನಿಂತ್ಕೊಳ್ಳೋಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಈ ಥರ ಎಲ್ಲ ಸಪೋರ್ಟ್ ಕಟ್ಟಿ ಅದನ್ನ ಮೇಲೆ ಇಟ್ಟು ಈ ಥರ ಎಲ್ಲ ಸಪೋರ್ಟ್ ಮಾಡಿದ್ದೀವಿ. ಇದು ನಿಮ್ಗೆ ಗೊತ್ತಿದೆ, ಇದು ಡಯಾಸಕೊರಿಯಾ ಹುತ್ತರಿ ಗೆಣಸು ಅಂತ. ಕೊಡಗಿನಲ್ಲಿ ಇದು ಭಾಳ ಹುತ್ತರಿ ಹಬ್ಬದ ಸಮಯದಲ್ಲಿ ಇದನ್ನ ಕಂಪಲ್ಸರಿ ಅದನ್ನ ಪಲ್ಯಕ್ಕೆ ಬಳಸೋದ್ರಿಂದ ಅದಕ್ಕೆ ಹುತ್ತರಿ ಗೆಣಸು ಅಂತ ವಾಡಿಕೆಯಾಗಿ ಬಂದಿರ್ಬೋದು ಅಂತ ನಾವು ತಿಳ್ಕೊಳ್ಬೋದು. ಮತ್ತೆ ನಾನು ಸುವರ್ಣಗೆಡ್ಡೆ ಹೇಳಿದ್ನಲ್ಲ, ಇದು ಇದೇ ಸುವರ್ಣಗೆಡ್ಡೆಯ ಗಿಡ. ಇದು ಈ ಸುವರ್ಣಗೆಡ್ಡೆ ನೋಡಿ, ನೋಡೋಕೆ ಇದೇ ತರ ಇರುತ್ತೆ. ಇಲ್ಲಿ ಕೆಳಗಡೆ ಒಂದು ಪೈಪ್ ತರ ಇದು ಇರ್ತದೆ. ಇದ್ರ ಮೇಲ್ಗಡೆ ಈ ಕೇರಳದಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಇದು ಚೆನ್ನಾಗಿ ಗೆಣಸು ಚೆನ್ನಾಗಿ ಇದು ತೂಕ ಬರಲಿ, ಒಳ್ಳೆ ಇಳುವರಿ ಬರಲಿ ಅಂದ್ರೆ ನೋಡಿ ಈ ತರ ಮೂರು ಜನತೆ ಸೇರೋ ಜಾಗದಲ್ಲಿ ಅವ್ರು ಏನ್ ಮಾಡ್ತಾರೆ, ಈಗ ಒಂದು ಕಲ್ಲನ್ನೇ ಇಟ್ಬಿಡ್ತಾರೆ. ಅದು ಮೂರು ಕೌಟೆ ಇರ್ತದೆ, ಅದ್ರ ಮೇಲೆ ಏನ್ ಮಾಡ್ತಾರೆ, ಒಂದು ಕಲ್ಲನ್ನು ಇಟ್ಬಿಡ್ತಾರೆ. ಈ ಕಲ್ಲು ಭಾರ ಇಟ್ಟಾಗ ಏನಂತಂದ್ರೆ ಅಲ್ಲಿ ಗೆಣಸು ಏನಾಗ್ತದೆ, ಚೆನ್ನಾಗಿ ಬರ್ಲಿಕ್ಕೆ ಶುರು ಆಗ್ತದೆ, ಮತ್ತೆ ಗೆಣಸು ದಪ್ಪ ಆಗ್ತದೆ ಅಂದ್ಬಿಟ್ಟು ಇದು ಸುವರ್ಣಗೆಡ್ಡೆ. ಇದೆಲ್ಲ ಡಯಸಕೊರಿಯಾ. ಅಲ್ಲಿ ಮಧ್ಯದಲ್ಲಿ ನಾವು ಇಲ್ಲಿ ಅಗಸೆನ ಹಾಕೊಂಡಿದ್ದೀವಿ, ಅಗಸೆನ ಪಕ್ಕದಲ್ಲಿ ಹಾಕೊಂಡಿದ್ದೀವಿ. ಆಮೇಲೆ ಅಗಸೆ ಮಧ್ಯದಲ್ಲಿ ನಾವು ಇಲ್ಲಿ ಚೆಂಡು ಹೂವು ಹಾಕೊಂಡಿದ್ದೀವಿ. ಯಾಕೆಂದ್ರೆ ಚೆಂಡು ಹೂವು ಎಲ್ಲಾದ್ರೂ ಇದ್ರೆ ಕೀಟಗಳನ್ನ ಚೆನ್ನಾಗಿ ಅದು ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಬಿಟ್ಟು. ಇದು ಡಯಸಕೊರಿಯಾ. ಈ ಡಯಸಕೊರಿಯಾದಲ್ಲಿ ಈಗ ನಾವು ಇದನ್ನ ಕಳೆದ ಏಪ್ರಿಲ್ ತಿಂಗಳಲ್ಲಿ ಇದನ್ನ ಹಾರ್ವೆಸ್ಟಿಂಗ್ ಮಾಡಿರೋದು. ನೆಕ್ಸ್ಟ್ ಇದು ನಮಗೆ ಜನವರಿ 15ರ ಮೇಲೆ, ಅಂದ್ರೆ ಡಿಸೆಂಬರ್ 15ರ ಮೇಲೆ, ಜನವರಿಯಿಂದ ಡಿಸೆಂಬರ್ 15ರ ಮೇಲೆ ನಾವು ಇದನ್ನ ಇನ್ನು ಯಾವಾಗ ಬೇಕಾದ್ರೂ ಹಾರ್ವೆಸ್ಟಿಂಗ್ ಮಾಡ್ಬೋದು. ಇದರಲ್ಲಿ ಏನು ಅದಕ್ಕೇನು ತೊಂದರೆ ಏನಿಲ್ಲ. ಎರಡೆರಡು ಅಡಿಗೆ ಒಂದೊಂದು ಗೆಣಸನ್ನ ಈ ತರ ಗೋಪುರ ನಿರ್ಮಾಣ ಮಾಡಿಕೊಂಡು ಹಾಕಿದ್ದೇವೆ. ಇದರಲ್ಲಿ ಯಾವ್ಯಾವ ಗೆಣಸು ಎಷ್ಟೆಷ್ಟು ಕೆಜಿ ಬರ್ತದೆ ಅಂತ ನಾವು ಆಮೇಲೆ ಇದನ್ನ ನೋಡ್ಬೇಕಾಗ್ತದೆ. ನೋಡಿ, ಈ ರೀತಿ ಬಳ್ಳಿ ಗೆಣಸಿನ ಕೃಷಿ ಬಹಳ ಸುಲಭ. ನಾನು ಹೇಳ್ತೀನಲ್ವಾ, ಏನು ನೀವು ನಡೋದು ಅಗಿಯೋದು ಎರಡೇ ಕೆಲಸ ಗೆಣಸಿಗೆ. ಏನೋ ನಿಮ್ಮ ಮನೇಲಿ ದನದ ಕೊಪ್ಪೆನೋ ಅಥವಾ ಏನಾದರೂ ಒಂದು ಸ್ವಲ್ಪ ಕಾಡು ಮಣ್ಣೋ ಅದು ಇದು ಏನಾದ್ರು ಇದ್ರೆ ವರ್ಮಿಂಗ್ ಕಾಂಪೋಸ್ಟ್ ಸ್ವಲ್ಪ ಹಾಕ್ಬಿಡೋದು ಅಷ್ಟೇ. ಇನ್ನು ಅದಕ್ಕೆ ಒಂದು ಸ್ವಲ್ಪ ಮಧ್ಯದಲ್ಲಿ ಯಾವ್ದಾದ್ರು ನೀರು ನೋಡ್ಕೋಬೋದು. ನೀರು ಕೊಡ್ಲಿಲ್ಲ ಅಂದ್ರೆ ಅದು ಮಳೆ ನೀರೇ ಸಾಕದಕ್ಕೆ, ಮಳೆ ನೀರಲ್ಲೇ ಅದು ಬಂದ್ಬಿಡ್ತದೆ. ನೋಡಿ, ಈ ರೀತಿ ಎಲ್ಲ ಕವೆ ಕೊಟ್ಟು ನಾವು ಬಳ್ಳಿ ಎಲ್ಲ ಹಬ್ಬಲಿ, ಬಳ್ಳಿ ಒಂದೇ ಸಲ ನೆಲದಲ್ಲಿ ಹಬ್ಬಿದ್ರೆ ಅಲ್ಲೇ ಬಳ್ಳಿ ಬಳ್ಳಿ ಹೋಗಿದ ಕಡೆ ಎಲ್ಲ ಗೆಣಸು ಬರಕ್ ಶುರು ಆಗ್ಬಿಡ್ತದೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಬಳ್ಳಿಯನ್ನ ಮೇಲೆ ಹೋಗ್ಲಿಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಕೊಡ್ತೀವಿ. ಇದು ಕೂಡ ಅಷ್ಟೇ, ಈ ಉತ್ತರಿ ಗೆಣಸು ನೀವು ಮನೆಯಲ್ಲಿ ಇಟ್ಟರು ಏಪ್ರಿಲ್ ಫಸ್ಟ್ ವೀಕಲ್ಲಿ ನಡೆದೇ ಇದ್ರೆ ನಿಮಗೆ ಅದು ಮೊಳಕೆ ಬಂದ್ಬಿಡ್ತದೆ ಅದು. ಅದರಿಂದ ಡಯಸಕೊರಿಯಾವನ್ನ ಅಮೆರಿಕದಲ್ಲಿ ಈ ಗೆಣಸಿನ ಬಗ್ಗೆ ತುಂಬಾ ರಿಸರ್ಚ್ ಆಗಿದೆ. ರಿಸರ್ಚ್ ಆಗಿ ಈ ಗೆಣಸನ್ನ ವರ್ಷಕ್ಕೆ 2 ಸಲ ಆದ್ರೂ ತಿಂದ್ರೆ ನಮ್ಮ ದೇಹದಲ್ಲಿರುವ ಕ್ಯಾನ್ಸರ್ ಸೆಲ್ಗಳನ್ನ ಕೊಲ್ತದೆ ಅಂತ ಹೇಳಿ ಅದನ್ನು ರಿಸರ್ಚ್ ಮಾಡಿ ಅದು ಪೇಪರು ರಿಲೀಸ್ ಆಗಿದೆ. ಅದರಿಂದ ನೀವು ಮಾರಾಟ ಮಾಡೋಕ್ಕಾಗದೇ ಇದ್ರು, ಮಾರಾಟಕ್ಕೆ ಅಲ್ಲದಿದ್ರು ಪ್ರತಿಯೊಬ್ಬ ರೈತರು ನಿಮ್ಮ ತೋಟದಲ್ಲಿ ಒಂದು 8-10 ಬುಡಗಳನ್ನು ಹಾಕೊಂಡ್ರೆ ಯಾವಾಗಾದ್ರೂ ನಿಮಗೆ ಏನಾದರೂ ತಿನ್ಬೇಕು ಅಥವಾ ಗೆಣಸು ತಿನ್ಬೇಕಂದಾಗ ಯಾವಾಗಾದ್ರೂ ಹೋಗಿ ನೀವೇನು ಅಗದು ತಿನ್ಬೋದು. ಅದೇನು ನಮ್ಮ ಬೇರೆ ಗೆಣಸು ಥರ ಅದನ್ನ ಇಷ್ಟೇ ದಿನದಲ್ಲಿ ಕೀಳಬೇಕು ಅಂತೇನಿಲ್ಲ. ನೀವು ಬೇಕಾದ್ರೆ ಅಲ್ಲಿ 1 ವರ್ಷ, 2 ವರ್ಷ, 3 ವರ್ಷ ಅಲ್ಲೇ ಬಿಟ್ಬಿಟ್ರು ಗೆಣಸು ಅದು ಹಾಳಾಗೋದಿಲ್ಲ. ಅದರಿಂದ ಇದರಲ್ಲಿ ಯಾವುದೇ ಹೂವು ಮತ್ತೆ ಇದಕ್ಕೆ ಸುವಾಸನೆ ಏನಿರೋದಿಲ್ಲ. ಬರೀ ಬಳ್ಳಿ ಹೋಗೋಕ್ಕೆ ಒಂದು ದಾರಿ ಮಾಡಿಕೊಟ್ರೆ ಸಾಕು. ಈ ರೀತಿ ನಾವು ಡಯಸಕೊರಿಯವನ್ನು ಹಾಕೊಂಡಿದ್ದೇವೆ. ಡಯಸಕೊರಿಯಕ್ಕೆ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ಗೆಣಸು ಸಾಧಾರಣ ಒಳ್ಳೆ ಸೀಸನ್ನಲ್ಲಿ ಕೆಜಿ 100 ರೂಪಾಯಿ ಗಂಟ ಹೋಗ್ತದೆ. ನಮ್ಮ ಗಿರಿಜನರು ಇದರ ಗೆಣಸಿನ ಬಗ್ಗೆ ಇದನ್ನ ಚೆನ್ನಾಗಿ ಬೇಯಿಸಿ ಅದನ್ನ ಪುಡಿ ಮಾಡಿ ಮೌಲ್ಯವರ್ಧನೆ ಮಾಡಿ ಕೆಜಿಗೆ 700ರಿಂದ 800 ರೂಪಾಯಿ ಮಾರ್ತಾ ಇದ್ದಾರೆ. ಈ ಗೆಣಸಲ್ಲಿ ನಾವು ಬೇರೆ ಬೇರೆ ರೀತಿಯ ಪಾಯಸ ಮಾಡ್ಬೋದು, ಪಲ್ಯ ಮಾಡ್ಬೋದು, ಅದನ್ನು ಪೌಡರ್ ಮಾಡ್ಕೊಳ್ಬೋದು, ಅದರಲ್ಲಿ ಕೇಕ್ ಮಾಡ್ಬೋದು, ಐಸ್ ಕ್ರೀಮ್ ಮಾಡ್ಬೋದು. ಎಲ್ಲ ಇವತ್ತೇನಾಗಿದೆ ಅಂದರೆ ಗೆಣಸಿನಲ್ಲೇ ಆ ವಿವಿಧ ರೀತಿಯ ಬೇರೆ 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 ತ್ಯಾಜ್ಯಗಳನ್ನು ಮಾಡಿ ಇವತ್ತು ತುಂಬ ಜನ ಇದನ್ನೇ ಒಂದು ವೃತ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಅದೇ ನನಗೊಂದು ಬೇಜಾರು ಏನಪ್ಪ ಅಂದರೆ ರೈತರು ಇದನ್ನ ವೃತ್ತಿಯಾಗಿ ಮಾಡ್ಕೊಳ್ಬೇಕಾಗಿತ್ತು. ಮಧ್ಯದಲ್ಲಿ ಬಂದು ವ್ಯಾಪಾರಿಗಳು, ಮಧ್ಯವರ್ತಿಗಳು ಅಂತ ಹೇಳ್ತಾರಲ್ಲ, ಅವ್ರು ಬಂದು ಇದರ ಲಾಭವನ್ನೆಲ್ಲ ಅವರು ರೈತರಿಗಿಂತ ಜಾಸ್ತಿ ಅವರೇ ತಗೊಳ್ತಾ ಇದ್ದಾರೆ. ಅದಕ್ಕೆ ನಾನು ರೈತರಿಗೆ ಹೇಳೋದು, ನೀವು ಮೌಲ್ಯವರ್ಧನೆಯೂ ಮಾಡ್ಕೊಳ್ಳೋದು ಕಲಿಬೇಕು. ಯಾಕೆಂತಂದ್ರೆ ನಿಮ್ಮ ಗೆಣಸನ್ನು ನೀವು ಬೆಳೆದು ಬೇರೆ ಯಾರಿಗೋ ಕೊಟ್ಟು ನಿಮಗೆ 100 ರೂಪಾಯಿ ಸಿಕ್ಕಿ ಅವನು ಅದನ್ನ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ 10 ಪಟ್ಟು ಅಂದರೆ ಸಾವಿರಾರು ರೂಪಾಯಿ ಅವನು ಅದನ್ನ ಪಡ್ಕೊಳ್ಳೋ ಬದಲು ನೀವೇ ಮೌಲ್ಯವರ್ಧನೆಗೆ ಬರಬೇಕು. ಮೌಲ್ಯವರ್ಧನೆಗೆ ಬಂದು ಇದನ್ನ ಬಳಸ್ಕೊಂಡಾಗ ಇದು ತುಂಬ ಪ್ರಯೋಜನ ಬರ್ತದೆ. ನೋಡಿ, ಮಧ್ಯ ಮಧ್ಯದಲ್ಲಿ ನಾವು ಅದನ್ನ ನಿಂತ್ಕೊಳ್ಳಿ, ಅದಕ್ಕೆ ಸಪೋರ್ಟ್ ಇರಲಿ ಅಂದ್ಬಿಟ್ಟು ಈ ರೀತಿಯ ಒಂದೊಂದು ಕಳೆಗಳನ್ನೆಲ್ಲ ಕೊಟ್ಟಿದ್ದೀವಿ. ಕೊಟ್ಟು ಆ ಬಳ್ಳಿ ಆದಷ್ಟು ಮೇಲಿದ್ರಷ್ಟೇ ನಮ್ಗೆ ಏನಾಗ್ತದೆ, ಗೆಡ್ಡೆ ಚೆನ್ನಾಗಿ ಬರಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಮತ್ತು ಇದಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿಲೇ ಬೇಕು ಅಂತೇನಿಲ್ಲ, ಸ್ವಲ್ಪ ಬಿಸಿಲಿದ್ರೂ ಇದು ಭಾಳ ಚೆನ್ನಾಗಿ ಬರ್ತದೆ. ಈ ಗೆಣಸು ಭಾಳ ಭಾಳ ಅದ್ಭುತ. ಯಾವ ಸಮಯದಲ್ಲೂ ಬೇಕಾದರೂ ನೀವು ಆಗೋದು ಅದನ್ನು ನಿಮ್ಮ ಇದರಲ್ಲಿ ಆಹಾರದ ಪದಾರ್ಥದ ಒಂದು ಅವಿಭಾಜ್ಯ ಒಂದು ಅಂಗ ಆಗ್ಬಿಡ್ಬೇಕು. ಏಕೆಂದರೆ ನಮ್ಮ ಎಲ್ಲ ಹಳೆಯ ಜೀನು ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಿಕರೆಲ್ಲ ತಿಂದಿದ್ದೆ ಗೆಣಸನ್ನ. ಗೆಣಸನ್ನ ತಿಂದೇ ನಮ್ಮ ಆಹಾರನೇ ಗೆಡ್ಡೆ ಗೆಣಸು. ಆ ಗೆಡ್ಡೆ ಗೆಣಸನ್ನು ನಾವು ಯಾವಾಗಲೂ ಮರೀದೇನೆ ನಮ್ಮ ಜಮೀನಿನಲ್ಲಿ ಕಡಿಮೆ ಅಂತ ಹೇಳಿದ್ರೆ ಒಂದು 7-8 ವೆರೈಟಿ ಗೆಣಸನ್ನಾದರೂ ನಾವು ನಟ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ಈ ಥರ ಇದೆ ಗೆಣಸು, ಈ ಥರ ಬಂದಿದೆ. ನಾವು ಇದರಲ್ಲಿ ಎಷ್ಟು ಕೆಜಿ ಆಗ್ತದೆ ಏನಾಗ್ತದೆ ಅಂತ ನಾವು ಮುಂದೆ ನಿಮಗೆ ಗೆಣಸನ್ನು ಅಗದು ತೋರಿಸ್ತೇವೆ ಹೇಗೆ ಬರುತ್ತೆ ಅಂದ್ಬಿಟ್ಟು. ಗೋಪುರ ಬಂದಿದೆ. ಮೇಲೆ ನಾವೆಲ್ಲರೂ ತೆಂಗಿನ ಗಿಡದ ಬಗ್ಗೆ ಸ್ವಲ್ಪ ಚೆನ್ನಾಗಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನೀವು ತೆಂಗಿನ ಗಿಡಕ್ಕೆ ನೀರು ಕೊಡೋ ಅವಶ್ಯಕತೆನೇ ಇಲ್ಲ. 4 ವರ್ಷ 5 ವರ್ಷ ಆಗಿದೆ, ಈ ಥರ ದೊಡ್ಡ ಗಿಡ ಬಂದಿದೆ ಅಂದಾಗ ಅಲ್ಲಿ ನೀವು ನೀರು ಕೊಡೋ ಅವಶ್ಯಕತೆ ಇರಲ್ಲ. ಆ ನೀರು ಕೊಡದಂಗೆ ಇರ್ಬೇಕಾದ್ರೆ ನೀವೇನ್ ಮಾಡಬೇಕು? ನೀರು ಕೊಡೋ ಇರೋರು ಕೊಡಿ, ಇಲ್ಲದಿರೋ ಕೊಡಲೇಬೇಕು ಅಂತೇನಿಲ್ಲ. ಈಗ ನೀವೇನ್ ಮಾಡ್ತೀರಿ ಅಂದ್ರೆ ನಿಮ್ಮ ತೆಂಗಿನ ಗಿಡಕ್ಕೆ ಒಂದು ವರ್ಷಕ್ಕೆ 12 ಗರಿ ಬೀಳುತ್ತೆ, 12 ಗರಿ ಬೀಳುತ್ತೆ, 12 ಕೊರಮಟ್ಟೆ ಬೀಳುತ್ತೆ. ಮತ್ತೆ ನಿಮ್ಮ ಜಮೀನಲ್ಲಿ ಅದು ತೆಂಗಿನ ಗಿಡದ ಅದು ಸಿಪ್ಪೆ ಇರುತ್ತೆ, ಅದನ್ನೆಲ್ಲ ಕಟ್ ಮಾಡಿ ನೀವೇನ್ ಮಾಡಬೇಕು, ನಿಮ್ಮ ಜಮೀನು ಸುತ್ತ ಹಿಂಗೆ ಹಾಕೊಳ್ಬೇಕು.
ಸುತ್ತ ಹಾಕೊಂಡಾಗ ನಿಮಗೆ ಅಲ್ಲಿ ಒಳಗಡೆ ಮಾಯಿಶ್ಚರ್ ಆಟೋಮೆಟಿಕ್ ಇರ್ತದೆ. ಆಮೇಲೆ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ತೆಂಗಿನ ಗಿಡದ ಸುತ್ತ, ಇದು ನಮ್ದೆಲ್ಲ ಒಂದು ಹೊಸ ಪ್ರಯೋಗ, ಇದನ್ನ ಕೆಲವರೆಲ್ಲ ಮಾಡಿದಿರಿ, ನಮ್ಮಲ್ಲಿಂದ ಅನೇಕ ಜನ ತರಗತಿಗೆ ಬಂದು ತಿಳ್ಕೊಂಡು ಹೋಗಿ ನಿಮ್ಮ ನಿಮ್ಮ ತೋಟದಲ್ಲಿ ಮಾಡಿದಿರಿ. ಇನ್ನು ಕೆಲವರು ಹೊಸಬರಿಗೆ ನಾನು ಹೇಳೋದು ನೋಡಿ, ಆ ಬುಡದಿಂದ ಇಲ್ಲಿಗೆ 5 ಅಡಿ, ಹಾಗೆ 5 ಅಡಿ, ಹಾಗೆ 5 ಅಡಿ ಸುತ್ತ ಏನ್ ಮಾಡ್ಬೇಕಂದ್ರೆ ನಾವು ಒಂದು 8 ಗ್ರೀನ್ ಸೀಡೆಗಳನ್ನ ಹಾಕೊಳ್ಬೇಕು. 8 ಗ್ರೀನ್ ಸೀಡೆ ಅಂದ್ರೆ ನೋಡಿ, ಈ ಕಡೆ ಸೈಡಲ್ಲಿ 1 2 3, ಆ ಕಡೆ ಸೈಡ್ನಲ್ಲಿ ಅಲ್ಲಿ 1 2 3, 3 3 6, ಆ ಕಡೆ ಭಾಗದಲ್ಲಿ ಒಂದು, ಈ ಕಡೆ ಭಾಗದಲ್ಲಿ ಒಂದು. ಇಲ್ಲಿ ಏನಾಗುತ್ತೆ ನಿಮಗೆ 8. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದು ತೆಂಗಿನ ಗಿಡದ ಸುತ್ತ 5 ಅಡಿ ದೂರದಲ್ಲಿ ನಿಮಗೆ ನಾನು ಶಾಸ್ತ್ರದ ಹೇಳ್ದಂಗೆ ಹೇಳ್ಬೇಕು ಅಂತ ಕಾಣ್ತದೆ. ಪೂರ್ವದ ಕಡೆಗೊಂದು, ಪಶ್ಚಿಮದ ಕಡೆಗೊಂದು, ಉತ್ತರ ಕಡೆಗೊಂದು, ದಕ್ಷಿಣ ಕಡೆಗೊಂದು, ವಾಯುವ್ಯ ಕಡೆಗೊಂದು, ನೈಋತ್ಯ ಕಡೆಗೊಂದು, ಆಗ್ನೇಯ ಕಡೆಗೊಂದು, ಈಶಾನ್ಯ ಕಡೆಗೆ ಒಂದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಈಶಾನ್ಯ, ನೈಋತ್ಯ, ಆಗ್ನೇಯ, ಹೀಗೆ ನೀವು ಈ 8 ದಿಕ್ಕುಗಳಿಗೆ ಏನ್ ಮಾಡಿ 8 ಗ್ರೀಸೀಡೆ ಗಿಡಗಳನ್ನ ನಟ್ಕೊಂಬಿಡಿ. ಇದನ್ನ ನೀವು ಏನು ಮಾಡೋದು ಬೇಡ, ಒಂದು 5 ಅಡಿ ಎತ್ತರ ಬಂದ್ರೆ ಈ ತರ ಇಲ್ಲಿ ಕಟ್ ಮಾಡ್ಕೊಳ್ಳಿ. 5 ಅಡಿಗೆ ಇಲ್ಲಿ ಕಟ್ ಮಾಡ್ಕೊಂಡ್ಬಿಡೋದು. ಅದು 5 ಅಡಿ ಬಂದ್ಮೇಲೆ ಈ ತರ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಅದನ್ನ ಮಲ್ಚಿಂಗ್ನ ಇಲ್ಲ ಹಾಕಿ. ಆಮೇಲೆ ಇದೇನಾಗುತ್ತೆ ಅಂತ ಹೇಳಿದ್ರೆ, ನೀವು ಬೇಸಿಗೆಯಲ್ಲಿ ನಿಮಗೆ ಒಳ್ಳೆಯ ತಂಪಿರ್ತದೆ. ಆಮೇಲೆ ವರ್ಷದಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ, ಇದನ್ನ 4ರಿಂದ 5 ಸಾರಿ ಕಟ್ ಮಾಡಿ, ಬುಡಕ್ಕೆ ಕಟ್ ಮಾಡ್ಬೋದು, ಪೂರ್ತಿ ನೆಲೆ ಕಟ್ ಮಾಡ್ಬಿಟ್ಟು ಇಲ್ಲೇ ಇದನ್ನ ಹೊದಿಕೆ ಮಾಡಿ. ಇದು ತುಂಬಾ ಒಳ್ಳೆಯ ಮೆಥಡು ಮತ್ತೆ ಒಂದು ಒಳ್ಳೆಯ ಗೊಬ್ಬರ. ನಾವಿಲ್ಲಿ ಸುಮಾರು ಕೋಟೆಕೆರೆಯಲ್ಲಿ ಜ್ಯೋತಿಯಮ್ಮ ಅವರ ತೋಟದಲ್ಲಿ ಸುಮಾರು ಈ ತರದ ದೊಡ್ಡ ಗಿಡಗಳು 1000ಕ್ಕೂ ಹೆಚ್ಚು ಗಿಡಗಳಿದೆ ಇಲ್ಲಿ. ಈ 1000 ಗಿಡದ ಸುತ್ತ, ಪ್ರತಿ ಗಿಡದ ಸುತ್ತ ನಾವು 8 ಹಾಕಿದ್ದೇವೆ. ಆಗ ನೀವು ತಿಳ್ಕೊಳ್ಬೇಕು, 1000 ತೆಂಗಿನ ತೋಟದ ಸುತ್ತ 8000 ಗ್ಲೀರ್ಸೀಡೆ ಗಿಡಗಳಿದೆ. ಆಮೇಲೆ ನಾವೇನ್ ಮಾಡಿದೀವಿ, ಇಲ್ಲಿ ಏನ್ ಮಾಡಿದೀವಿ, ಪ್ರತಿ ಗಿಡದ ಸುತ್ತ ಈ ತರ 8 ಗಿಡಗಳನ್ನ ಹಾಕೊಂಡು ಎರಡು ತೆಂಗಿನ ಗಿಡದ ಮಧ್ಯೆ ಒಂದೊಂದು ಅಡಿಕೆ ಗಿಡಗಳನ್ನ ಹಾಕೊಂಡಿದೀವಿ. ಯಾಕೆಂತ ಹೇಳಿದ್ರೆ ಇಲ್ಲಿಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದೊಂದು ಬ್ಲಾಕ್ ಅನ್ನ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ, ನಾವು ಒಂದು ಅಡಿಕೆ ಲೈನ್ ಅನ್ನು ಹಾಕೊಂಡಿದ್ದೇವೆ. ಈ ಅಡಿಕೆ 9 9 ಅಡಿಗೆ ಒಂದೊಂದು ಅಡಿಕೆ ಇದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ 30 ಅಡಿ ಅಂತರ, ಅದರ ಮಧ್ಯದಲ್ಲಿ 15 ಅಡಿಗೆ ಒಂದೊಂದು 9 9 ಅಡಿಗೆ ಒಂದು ಅಡಿಕೆಯನ್ನು ಹಾಕೊಂಡಿದ್ದೀವಿ. ನಾನು ತುಂಬಾ ಸಾರಿ ಹೇಳ್ತೀನಿ, ನೀವು ತೋಟದ ಒಳಗಡೆ ತೆಂಗಿನ ಗಿಡದ ಒಳಗಡೆ ಅಡಿಕೆ ಹಾಕ್ಬೇಕಾದ್ರೆ ಗಿಡಕ್ಕೆ ಒಂದು 30-40 ವರ್ಷ ಆದ್ಮೇಲೆ, ಅಟ್ಲೀಸ್ಟ್ ಒಂದು 30 ವರ್ಷ ಆದ್ಮೇಲೆ ನೀವು ಅಡಿಕೆಯನ್ನು ಹಾಕೊಳ್ಬೋದು. ಈಗ ಈ ಗಿಡಕ್ಕೆ ಸುಮಾರು ಒಂದು 25-30 ವರ್ಷ ಆಗಿದೆ. ನಾವು ಈಗ ಇದರ ಮಧ್ಯದಲ್ಲಿ ಒಂದು ಅಡಿಕೆಯನ್ನು ಹಾಕೊಂಡಿದ್ದೀವಿ. ಈ ನೋಡಿ, ಈ ಎರಡು ಅಡಿಕೆಯ ಮಧ್ಯೆ ಈ ಎರಡು ಅಡಿಕೆಯ ಮಧ್ಯೆ ಒಂದು ನಾವೇನ್ ಮಾಡಿದೀವಿ ಅಂದ್ರೆ ಒಂದು ರೋಬಸ್ಟ ಗಿಡವನ್ನು ಹಾಕೊಂಡಿದೀವಿ. ಕಾಫಿಯಲ್ಲಿ ಇದು ರೋಬಸ್ಟ. ಎರಡು ಅಡಿಕೆ ಗಿಡದ ಮಧ್ಯೆ ಇಲ್ಲಿ ಒಂದು ರೋಬಸ್ಟ. ಮತ್ತೆ ಈ ಅಡಿಕೆ ಮಧ್ಯದಲ್ಲಿ ಈಗ ಇಲ್ಲಿ ಜಾಗ ಖಾಲಿ ಇದೆ. ನಾವೇನ್ ಮಾಡ್ತೀವಿ, ಇಲ್ಲೊಂದು ಕೊಕ್ಕೋವನ್ನು ಹಾಕೊಳ್ತೀವಿ. ಇಲ್ಲಿ ಒಂದು ಕೊಕ್ಕೋ, ಪುನಃ ನೆಕ್ಸ್ಟ್ ಲೈನ್ ಅಲ್ಲಿ ನಮ್ಗೆ ಮುಂದೆ ಹೋದ್ರೆ ಇಲ್ಲೊಂದು ಕಾಫಿ, ಒಂದು ಕೊಕ್ಕೋ ಒಂದು ಕಾಫಿ, ಒಂದು ಕೊಕ್ಕೋ ಒಂದು ಕಾಫಿ. ಇದೇನಾಯ್ತು, ಮಧ್ಯದ ಲೈನಲ್ಲಿ ಆಯ್ತು. ಮತ್ತೆ ಪಕ್ಕದ ಲೈನ್ ಇದೆಯಲ್ಲ, ಈಗ ತೆಂಗಿನ ಗಿಡದಿಂದ ಒಂದು 7 ಅಡಿ ದೂರದಲ್ಲಿ, ತೆಂಗಿನ ಗಿಡದಿಂದ 7 ಅಡಿ ದೂರದಲ್ಲಿ ಒಂದು ನಾವು ಇಲ್ಲಿ ಚಂದ್ರಗಿರಿ ಕಾಫಿಯನ್ನ ಹಾಕೊಂಡಿದೀವಿ. ಚಂದ್ರಗಿರಿ ಕಾಫಿಯನ್ನ ನಾವು ಇಲ್ಲೂ 9 ಅಡಿಗೆ ಒಂದು ಚಂದ್ರಗಿರಿ ಕಾಫಿಯನ್ನ ಹಾಕೊಂಡಿದೀವಿ. ಆ ಚಂದ್ರಗಿರಿ ಕಾಫಿಯ ಮಧ್ಯದಲ್ಲಿ ನೋಡಿ ಇಲ್ಲೊಂದು ಗ್ಲಿರಿಸೀಡಿಯಾ ಹಾಕೊಂಡಿದೀವಿ. ಒಂದು ಗ್ಲಿರಿಸೀಡಿಯಾ, ಒಂದು ಚಂದ್ರಗಿರಿ ಕಾಫಿ, ಒಂದು ಗ್ಲಿರಿಸೀಡಿಯಾ, ಚಂದ್ರಗಿರಿ, ಗ್ಲಿರಿಸೀಡಿಯಾ, ಚಂದ್ರಗಿರಿ. ಈ ರೀತಿ ನಾವು ಇಲ್ಲೂ ಕೂಡ ಈ ಗ್ಲಿರಿಸೀಡಿಯಾ ಗಿಡಗಳನ್ನು ಹಾಕಿದೀವಿ. ಸುಮಾರು ಈ 33 ಎಕರೆ ಜಾಗದಲ್ಲಿ ನಾವು 45,000ಕ್ಕೂ ಹೆಚ್ಚು ಗ್ಲಿರಿಸೀಡಿಯಾ ಗಿಡಗಳನ್ನು ಹಾಕಿದೀವಿ ಇಲ್ಲಿ. ಅಂದ್ರೆ ಕಡಿಮೆ ಅಂದ್ರೆ ಒಂದು ಎಕರೆಗೆ 1500 ಗಿಡಗಳನ್ನು ನಾವಿಲ್ಲಿ ಹಾಕಿದ್ದೇವೆ. ಇನ್ನು ಹಾಕ್ತಾ ಹಾಕ್ತಾ ಅದು ಒಂದು ಎಕರೆಗೆ 2000 ಗ್ಲಿರಿಸೀಡಿಯಾ ಬರ್ತದೆ. ಈ 2000 ಗ್ಲಿರಿಸೀಡಿಯಾ ಅಂತ ಹೇಳಿದ್ರೆ 33 ಎಕರೆಗೆ 66,000 ಗ್ಲಿರಿಸೀಡಿಯಾ ಗಿಡ ಬರ್ತದೆ. ಈ 66,000 ಗ್ಲಿರಿಸೀಡಿಯಾ ಗಿಡ, ಒಂದು ಗಿಡ ನಮಗೆ 10 kg ಸೊಪ್ಪನ್ನು ಕೊಟ್ರೆ ಅಥವಾ ಮಲ್ಚಿಂಗನ್ನು ಕೊಟ್ರೆ ಎಷ್ಟು ಲಕ್ಷ kg ನಮಗೆ ಮಲ್ಚಿಂಗ್ ಆಯ್ತು ಅಂತ ಅರ್ಥ ಮಾಡ್ಕೊಳ್ಳಿ. ಗ್ಲಿರಿಸೀಡಿಯಾ ಇದನ್ನ ನಟ್ಕೊಂಡಿದೀವಿ. ಆಮೇಲೆ ಅದೇ ರೀತಿ ಇದು ಪಕ್ಕದಲ್ಲಿ ಇನ್ನೊಂದು ಸಾಲಲ್ಲಿ ಅಲ್ಲಿ ತೆಂಗಿನ ಗಿಡದ ಒಳಗೆ ಇಲ್ಲೂ ಒಂದು ಗ್ಲಿರಿಸೀಡಿಯಾ, ಒಂದು ಚಂದ್ರಗಿರಿ ಕಾಫಿ, ಒಂದು ಗ್ಲಿರಿಸೀಡಿಯಾ, ಚಂದ್ರಗಿರಿ ಕಾಫಿ. ಎರಡು ಚಂದ್ರಗಿರಿ ಕಾಫಿಯ ಮಧ್ಯದಲ್ಲಿ ನಾವೇನ್ ಮಾಡಿದೀವಿ, ಒಂದು ರೋಬಸ್ಟವನ್ನು ಹಾಕೊಂಡಿದೀವಿ. ರೋಬಸ್ಟಕ್ಕೆ ಲಾಂಗ್ ಲೈಫು, ಯಾಕೆಂತಂದ್ರೆ ರೋಬಸ್ಟ ನಮಗೆ 150 100 ವರ್ಷಕ್ಕಿಂತ ಕಮ್ಮಿ ಜಾಸ್ತಿನೇ ಇರ್ತದೆ ರೋಬಸ್ಟ. ಯಾಕೆಂದ್ರೆ ಇವತ್ತು ಪಾಲಿಬೆಟ್ಟ, ತಿತಿಮತಿ ಕಡೆ ಎಲ್ಲ ಬ್ರಿಟಿಷ್ನವ್ರು ನಟ್ಟಿರುವಂತಹ ಕಾಫಿ ಗಿಡ ಈಗಲೂ ಇದೆ. ಬ್ರಿಟಿಷ್ನವ್ರು ಹೋಗಿ ಎಷ್ಟೋ ವರ್ಷ ಆಯ್ತು, ಅದಕ್ಕೆ ಮೊದಲೇ ಅವ್ರು ನಟ್ಟಿದ್ದಾರೆ. ಆ ಕಾಫಿ ಗಿಡಗಳು ಈಗ ಇದೆ. ಚಂದ್ರಗಿರಿ ಇದು ಆಯಸ್ಸು 12 ವರ್ಷ. ಆ 12 ವರ್ಷ ಆದ್ಮೇಲೆ ನಾವು ಪುನಃ ಅದನ್ನ ಕಟ್ ಮಾಡಿದ್ರೆ ಅದು ಬುಡ್ಡದಲ್ಲಿ ಪುನಃ ಹೊಸದಾಗಿ ಚಿಗುರು ಬರ್ತದೆ. ಅದನ್ನು ಪುನಃ 12 ವರ್ಷ ಇಟ್ಕೊಳ್ಬೋದು. ಇಲ್ಲಿ ನಾವು ಮಧ್ಯದಲ್ಲಿ ರೋಬಸ್ಟ ಇರೋದ್ರಿಂದ ಈ ರೋಬಸ್ಟ ನಮಗೆ ಪರ್ಮನೆಂಟ್ ಆಗಿರ್ತದೆ. ಮತ್ತೆ ಎರಡನೇದು ನಾವು ಕೊಕ್ಕೋ ಹಾಕೋದ್ರಿಂದ ಇಲ್ಲಿ ಯಾವಾಗ್ಲೂ ಗಿಡಗಳು ಸಮೃದ್ಧಿಯಾಗಿ ಆರಾಮಾಗಿ ಒಂದೊಂದು ಜಾತಿಯ ಗಿಡಗಳಿಗೂ ಒಂದೊಂದು ಯಾವುದೇ ರೀತಿಯ ಕಾಂಪಿಟೇಷನ್ ಇಲ್ಲದೇ ಇಲ್ಲಿ ಆಗ್ತದೆ. ನಾವು ಈ ಒಂದು 23 ಎಕರೆ ಜಾಗದಲ್ಲಿ ಇದೇ ಮೆಥಡನ್ನ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇದನ್ನ ಬಳಸ್ಕೊಂಡಿದ್ದೀವಿ. ಅರ್ಥ ಆಯ್ತು ಅಂತ ನಾನು ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ರೆ ಪುನಃ ಪುನಃ ಇದನ್ನ ತಿರುಗಿಸಿ ತಿರುಗಿಸಿ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗ್ತದೆ. ನಮಗೆ ಪುನಃ ಪುನಃ ಫೋನ್ ಮಾಡೋದು, ಆಮೇಲೆ ಮ್ಯಾಪ್ ಕಳಿಸಿ ಲೈನ್ ಕಳಿಸಿ ಅಂದ್ರೆಲ್ಲ ನಮ್ಮ ಹತ್ರ ಅದಕ್ಕೆಲ್ಲ ಟೈಮ್ ಇರಲ್ಲ. ಈ ಥರ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಮತ್ತೊಂದು ಸಾರಿ ತಿಳ್ಕೊಳ್ಳಿ. ಎರಡು ತೆಂಗಿನ ಗಿಡದ ಮಧ್ಯ ಅಂದರೆ 30 ಅಡಿ ದೂರ ದೂರದಲ್ಲಿ ಇದೆ ತೆಂಗಿನ ಗಿಡ. ಇದು ಪೂರ್ವ ಪಶ್ಚಿಮಕ್ಕೆ ಇರೋದ್ರಿಂದ ನಾವು ಪೂರ್ವ ಪಶ್ಚಿಮದ ಮಧ್ಯದ ಭಾಗದಲ್ಲಿ 15 ಅಡಿ ಮಧ್ಯದಲ್ಲಿ 9 ಅಡಿ 9 ಅಡಿಗೆ ಅಡಿಕೆ ಗಿಡ ಹಾಕೊಂಡಿದ್ದೀವಿ. ಆ ಎರಡು ಅಡಿಕೆ ಗಿಡ ಮಧ್ಯದಲ್ಲಿ ಒಂದು ರೋಬಸ್ಟ ಕಾಫಿ ಮತ್ತು ಇನ್ನೊಂದು ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಕೊಕ್ಕೋ. ಈಗ ನೆಕ್ಸ್ಟ್ ನಾವು ಕೊಕ್ಕೋ ಹಾಕಬೇಕು. ಅದರಿಂದ ಪಕ್ಕದಲ್ಲಿ ಅಂದ್ರೆ ಇಲ್ಲಿ 15 ಅಡಿ ಬಾಕಿ ಇದೆ, ನಮಗೆ ಜಾಗ ಇದೆ. ಇದರ ಮಧ್ಯದಲ್ಲಿ 15 ಅಡಿ, ಇಲ್ಲಿ 7.5 ಅಡಿಗೆ ನಾವೇನ್ ಮಾಡಿದೀವಿ, ಒಂದು ಚಂದ್ರಗಿರಿ ಕಾಫಿ, ಒಂದು ಗ್ಲಿರಿಸೀಡಿಯಾ, ಚಂದ್ರಗಿರಿ, ಗ್ಲಿರಿಸೀಡಿಯಾ, ಚಂದ್ರಗಿರಿ, ಗ್ಲಿರಿಸೀಡಿಯಾ, ಈ ರೀತಿ ನಾವು ಗಿಡಗಳನ್ನ ಇಲ್ಲಿ ಹಾಕೊಂಡು ಹೋಗಿದ್ದೀವಿ. ತೆಂಗಿನ ಗಿಡ ಸುತ್ತ ಬರೋದು ಅದು ಬೇರೆ, ಈ ಲೈನಲ್ಲಿ ಹಾಕಿರೋದು ಬೇರೆ. ಇದು ನಾ ಮೆಥಡನ್ನು ಅನುಸರಿಸಿ ತುಂಬಾ ಒಳ್ಳೆಯದು. ನಮಸ್ತೆ. ನಾವು ಈ ಸುಮಾರು ಒಂದು 23 ಎಕರೆ ಜಾಗದಲ್ಲಿ ಬೇರೆ ಬೇರೆ ರೀತಿಯ ಒಂದೊಂದೊಂದು ಡಿಸೈನ್ ಮಾಡಿದೀವಿ. ಒಂದೊಂದು ಬ್ಲಾಕಲ್ಲೂ ಒಂದೊಂದು ಥರದ ಡಿಸೈನ್ ಮಾಡಿದೀವಿ. ಈ ಬ್ಲಾಕಲ್ಲಿ ನಾವು ಈಗ ನಿಮಗೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಏನು ಹಾಕಿದೀವಿ ಅಂತ ಗೊತ್ತಾಯ್ತು. ಆಮೇಲೆ ತೆಂಗಿನ ಗಿಡದ ಸಾಲಲ್ಲಿ ನಾವು ಏನು ಹಾಕ್ಬೋದು ಅಂದ್ರೆ ನೋಡಿ, ಎರಡು ತೆಂಗಿನ ಗಿಡದ ಮಧ್ಯೆ ಈಗ ಪೂರ್ವ ಪಶ್ಚಿಮಕ್ಕೆ ಒಂದು ಎರಡು ಲೈನ್ ತೆಂಗಿನ ಗಿಡ ಇದ್ರೆ ಆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ನಾವು ಬಟರ್ ಫ್ರೂಟ್ ಅನ್ನು ಹಾಕೋಬೇಕು. ಏಕೆ ಇದರ ಎರಡರ ಮಧ್ಯದಲ್ಲಿ ಬಟರ್ ಫ್ರೂಟ್ ಹಾಕ್ಬೇಕಂದ್ರೆ, ಬಟರ್ ಫ್ರೂಟ್ ಬಹಳ ಸ್ಮೂತ್ ಆದಂತ ಗಿಡ, ಗರಿಗಳು ಬಿದ್ದಾಗ ಆ ಬಟರ್ ಫ್ರೂಟಿಗೆ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಬಟರ್ ಫ್ರೂಟ್ ಹಾಕೊಂಡಿದೀವಿ. ಮತ್ತೆ ಒಂದು ಬಟರ್ ಫ್ರೂಟ್ ತೆಂಗಿನ ಗಿಡದ ಮಧ್ಯದಲ್ಲಿ 15 ಅಡಿ ಜಾಗದಲ್ಲಿ ಕರೆಕ್ಟ್ ಆಗಿ ಅರ್ಧಕ್ಕೆ 7.5 ಅಡಿಗೆ ನಾವೇನ್ ಮಾಡಿದೀವಿ, ಒಂದು ಆಲ್ ಸ್ಪೈಸ್ ಗಿಡವನ್ನು ಹಾಕೊಂಡಿದೀವಿ. ನೋಡಿ, ಇದು ಆಲ್ ಸ್ಪೈಸ್, ಇದು ಆಲ್ ಸ್ಪೈಸ್ ಗಿಡ. ಇನ್ನೊಂದು ಕಡೆಗೆ ನಾವೇನ್ ಮಾಡಿದೀವಿ ಅಂದ್ರೆ ಆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ನಾವು ಹನುಮ ಫಲವನ್ನ ಹಾಕೊಂಡಿದೀವಿ. ನೋಡಿ, ಇದು ಹನುಮ ಫಲ, ಹನುಮ ಫಲವನ್ನ ಹಾಕೊಂಡಿದೀವಿ. ನೀವು ಹನುಮ ಫಲನೇ ಹಾಕ್ಬೇಕು ಅಂತೇನಿಲ್ಲ, ರಾಮ ಫಲ, ಲಕ್ಷ್ಮಣ ಫಲ, ಸೀತಾಫಲ ಯಾವುದಾದ್ರು ಒಂದು ಗಿಡವನ್ನ ನೀವು ಹಾಕೊಳ್ಬೋದು. ಅಂದ್ರೆ ಎರಡು ಗಿಡದ ಮಧ್ಯದಲ್ಲಿ ಒಂದು ಬಟರ್ ಫ್ರೂಟು, ಅದರ ಹಿಂದಿನ ಭಾಗದಲ್ಲಿ ಆಲ್ ಸ್ಪೈಸು, ಇದೊಂದು ಕಡೆಗೆ ನಾವು ಹನುಮ ಫಲ ಗಿಡವನ್ನ ಹಾಕೊಳ್ಬೋದು. ಈ ರೀತಿಯ ನೀವು ಡಿಸೈನ್ ಮಾಡಿಕೊಟ್ರೆ ಒಂದು ಸಾಲಲ್ಲಿ ಈ ರೀತಿ ನಾವು ಬೇರೆ ಬೇರೆ ಗಿಡಗಳನ್ನ ಹಾಕೊಂಡು ಬರ್ಬೋದು.